ನಮ್ಮ ಜೀವನದಲ್ಲಿ ಯಾರಾದರೂ ಮಾಡಬಾರ್ದು ಅನ್ಯಾಯ ಮಾಡಿದಾರಾ ಅಥವಾ ತುಂಬ ನೋವು ಮಾಡಿದಾರಾ ಅಥವಾ ನಂಬಿಸಿ ಮೋಸ ಮಾಡಿದಾರ ಆದರೆ ಪ್ರತಿದಿನ ಅದನ್ನು ನೆನೆಸಿ ನೆನೆಸಿ ನಾವು ಕೊರಗ್ತಾಯಿದ್ದೀವ ಹೀಗೆಲ್ಲ ಮಾಡ್ತಾ ಇದ್ದರೆ ನಮ್ಮ ಮನಸ್ಸಿನಲ್ಲಿ ಅತಿ ದೊಡ್ಡ ಆಘಾತ ಉಂಟಾಗುತ್ತೆ ಆ್ಯಂಗ್ಸೈಟಿಗೊಳಗಾಗ್ತೀವಿ ಪ್ಯಾನಿಕ್ ಅಟ್ಯಾಕ್ ಒಳಗಾಗ್ತೀವಿ ಡಿಪ್ರೆಷನ್ಗೂ ಒಳಗಾಗ್ತೀವಿ ಆದರೆ ಏನು ಮಾಡೋದು ಯಾರೋ ಮಾಡಿದ ತಪ್ಪಿಗೆ ನಾವು ಯಾಕೆ ದಿನ ಶಿಕ್ಷೆ ಅನುಭವಿಸ್ತಾ ಇದ್ದೀವಿ ಅಂತ ಯೋಚನೆ ಮಾಡ್ತಾ ಇದ್ದರೆ ಇವತ್ತಿನ ಸಂಚಿಕೆಯಲ್ಲಿ ಅದರ ಬಗ್ಗೆ ಮಾತಾಡ್ತಾ ಇದ್ದೀನಿ ನಮಗೆಲ್ಲರಿಗೂ ಭಗವಂತನಲ್ಲಿ ಇಷ್ಟ ಆಗೋ ಒಂದು ಗುಣ ಏನಪ್ಪಾ ಅಂತ ಹೇಳಿದ್ರೆ ಕ್ಷಮಿಸೋದು ದ ಪವರ್ ಆಫ್ ಫಗೇವ್ನೆಸ್ ಇಸ್ ವೆರಿ ಇಂಪಾರ್ಟೆಂಟ್ ನಾವು ಯಾವಾಗ ಯಾರೇ ಏನೇ ಮಾಡಿದರೂ ಕ್ಷಮಿಸಿದಾಗ ನಮ್ಮ ಮನಸ್ಸಿಗೆ ಲಿಬ್ರೇಷನ್ ಆಗುತ್ತೆ ಏನು ಅಷ್ಟೆಲ್ಲ ಅನ್ಯಾಯ ಮಾಡಿದ್ದಾರೆ ಇವರೇನು ಇಷ್ಟು ಸುಲಭವಾಗಿ ಕ್ಷಮಿಸ್ಬಿಡಿ ಅಂತ ಹೇಳ್ತಿದ್ದಾರೆ ಅಂತ ಅನ್ಕೋತಿದ್ದೀರಾ ಹೌದು ಯಾಕೆ ಅಂತ ಹೇಳಿದ್ರೆ ಯಾರೋ ಏನೋ ಅನ್ಯಾಯ ಮಾಡಿರ್ತಾರೆ ಆದರೆ ನಾವು ದಿನನಿತ್ಯ ಕೊರಕ್ತಾ ಕೂತಿರ್ತೀವಿ ಅಥವಾ ಅವ್ರನ್ನ ಬೈಕೋತಾ ಇರ್ತೀವಿ ಇಲ್ಲ ಅಂದರೆ ಶಾಪ ಹಾಕ್ತಾಯಿರ್ತೀವಿ ಏನೋ ಒಂದು ಮಾಡ್ತಾ ಇರ್ತೀವಿ ಆದರೆ ಅದು ನಮಗೆ ಮಾನಸಿಕವಾಗಿ ಒಂದು ಕುತ್ತು ಯಾಕಂತ ಹೇಳಿದ್ರೆ ನಾವು ಸದಾ ಯಾವಾಗಲೂ ಯಾರ ಬಗ್ಗೆನಾದ್ರೂ ಯೋಚನೆ ಮಾಡ್ತಾ ಇದ್ದರೆ ಅವರು ಬಾಡಿಗೆ ಕೊಡದೆ ನಮ್ಮ ಮನಸ್ಸಲ್ಲಿ ನೆಲೆಸ್ಬಿಟ್ಟಿರ್ತಾರೆ ಅವರು ಕೆಟ್ಟದ್ದು ಮಾಡಿರಲಿ ಒಳ್ಳೇದು ಮಾಡಿರಲಿ ಅವರಿಗೆ ಅರಿವೇ ಇರಲ್ಲ ನಾವು ಅವರನ್ನು ಬೈಕೋತಾ ಇದ್ದೀವಿ ಅಥವಾ ಸದಾ ಅವ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀವಿ ಅಂತ ಆದರೆ ನಾವು ದಿನನಿತ್ಯ ಕೊರಗ್ತಾ ಕೂತಿರ್ತೀವಿ ಹಾಗಾಗಿ ದ ಪವರ್ ಆಫ್ ಫರ್ಗೀವ್ನೆಸ್ ಅನ್ನೋದು ತುಂಬಾ ಮುಖ್ಯ ಯಾರೋ ಏನೋ ಮಾಡಿದ್ರು ಕೂಡ ಎಷ್ಟೋ ಸುಮಾರು ವರ್ಷಗಳಾಗಿರ್ತಾರೆ ನಾನು ಎಷ್ಟೋ ಜನ ನೋಡಿದ್ದೀನಿ ಇಪ್ಪತ್ತಿಪ್ಪತ್ತೈದು ವರ್ಷ ಆಗಿದ್ರು ಫ್ಯಾಮಿಲಿಗಳು ಒಂದಾಗಲ್ಲ ಯಾವುದೋ ಒಂದು ಸಣ್ಣ ಘಟನೆ ಆಗಿರುತ್ತೆ ಅದನ್ನೇ ನೆನ್ಸ್ಕೊಂಡು ನೆನ್ಸ್ಕೊಂಡು ಇವತ್ತು ತನಕ ದೊಡ್ಡ ಗಲಾಟೆ ಮಾಡಿಕೊಂಡು ಇರ್ತಾರೆ ನಮ್ಗೆ ಅದನ್ನು ಹೇಳಿದೆ ಭಗವಂತನಿಗೆ ನಮ್ಗೆಲ್ಲರಿಗೂ ಇಷ್ಟ ಆಗುವಂತಹ ಗುಣ ಏನಪ್ಪಾ ಅಂತ ಹೇಳಿದ್ರೆ ಕ್ಷಮೆ ಅಂತಹ ಭಗವಂತನೇ ನಮ್ಮನ್ನು ಕ್ಷಮಿಸುವಾಗ ನಾವು ವಿಕಶಿತ ಮನುಷ್ಯರಾಗಿರ್ತಕ್ಕಂಥವ್ರು ಯಾರನ್ನು ಕ್ಷಮಿಸ್ದೆ ಇರೋದು ಎಷ್ಟರ ಮಟ್ಟಿಗೆ ಸರಿ ನೋಡಿ ನಮ್ಗೆ ಅನ್ಯಾಯ ಮಾಡಿರ್ತಾರೆ ಆದರೆ ಫಗೀವ್ ಮಾಡಿ ಫಗೇಟ್ ಮಾಡಬೇಡಿ ಯಾಕಂತ ಹೇಳಿದ್ರೆ ನಮ್ಮದೇ ಒಂದು ಸುತ್ತ ಬೌಂಡ್ರಿ ಇರಬೇಕು ಆಗ ಹೇಳಿಬಿಟ್ಟು ಅವರನ್ನು ನಮ್ಮ ಜೀವನದಲ್ಲಿ ತಗೊಳ್ಳೋಕ್ಕೆ ನಾವೇನು ಹೋಗೋದು ಬೇಡ ಈಗ ಆದರೆ ಎಲ್ಲ ಹಿಂಗೆ ಮಾಡಿರ್ತಾರೆ ಮೇಡಮ್ ಹೇಗೆ ಮರೆಯೋದು ಅಂತ ಕೇಳ್ತಾ ಇದ್ದರೆ ಒಂದು ಸಣ್ಣ ಒಂದು ಸೊಲ್ಯೂಷನನ್ನು ಕೊಡ್ತೀನಿ ಒಂದು ಖಾಲಿ ರೂಮಲ್ಲಿ ಕೂತ್ಕೊಳ್ಳಿ ಅವರು ನಿಮ್ಮ ಮುಂದೆ ಒಂದು ಒನ್ ಫುಟ್ ಟಾಲ್ ಒಂದು ಸಣ್ಣ ಒಂದು ಒನ್ ಫುಟ್ ಟಾಲ್ ಬೊಂಬೆ ಥರ ಇರೋ ಥರ ನೆನೆಸ್ಕೊಳ್ಳಿ ಅವರ ಕಣ್ಣ ದೃಷ್ಟಿ ನಿಮ್ಮ ಕಣ್ಣ ದೃಷ್ಟಿ ನೋಡ್ತಾ ಇದೆ ಒಬ್ಬರನ್ನೊಬ್ಬರ ದೃಷ್ಟಿ ಸಿ ನೋಡ್ತಾ ಇದ್ದೀರಾ ನೀವು ನೋಡಿ ಲವ್ ಇಸ್ ದ ಯೂನಿವರ್ಸಲ್ ಲ್ಯಾಂಗ್ವೇಜ್ ಅಂತ ಹೇಳ್ತಾರೆ ಪ್ರೀತಿಗೆ ಭಾಷೆ ಇಲ್ವಂತೆ ಸೊ ನಾವು ಯಾವಾಗ ಅವರಿಗೆ ಒಂದು ಪ್ರೀತಿಯನ್ನು ಬಿಂಬಿಸ್ತೀವೋ ಎಂತಹ ದ್ವೇಷ ನೋಡಿ ಎರಡು ಕಡೆಯಿಂದನೂ ಗಂಟು ಜೋರಾಗಿ ಕಟ್ಟಿದ್ರೆ ಒಂದ್ ಕಡೆ ಅಟ್ಲೀಸ್ಟ್ ಬಿಚ್ಚಿದಾಗ ಆ ಗಂಟು ಲೂಸ್ ಆಗ್ತಾ ಹೋಗುತ್ತೆ ಅದು ಎರಡು ಕಡೆಯಿಂದ ಟೈಟ್ ಆಗಿ ನಾವು ಗಂಟು ಕಟ್ಟಬೇಕು ಅಂತ ಹೋದಾಗ ಏನಾಗುತ್ತೆ ಎರಡು ಕಡೆನು ಬಿಗಿ ಹಿಡಿದಾಗ ಗಂಟು ಗಟ್ಟಿಯಾಗ್ತಾ ಹೋಗುತ್ತೆ ಹಾಗಾಗಿ ಒಂದ್ ಕಡೆ ಅಟ್ಲೀಸ್ಟ್ ಲೂಸ್ ಮಾಡಿದಾಗ ನಾವು ನಮಗೆ ಮನಸ್ಸಿಗೆ ನೆಮ್ಮದಿ ಸಿಗತ್ತೆ ಅಲ್ವಾ ಯಾಕೆ ನಾವು ದಿನನಿತ್ಯ ನೆಮ್ಮದಿಯನ್ನು ಹಾಳು ಮಾಡ್ಕೊಳ್ತಾ ಹೋಗಬೇಕು ಹಾಗಾಗಿ ಅವರನ್ನ ಒಂದು ಒನ್ ಫುಟ್ ಟಾಲ್ ಅಲ್ಲಿ ಒಂದು ಲವ್ ಎನರ್ಜಿಯಲ್ಲಿ ಅವರನ್ನ ನೋಡ್ತಾ ಹೋಗಿ ಆಮೇಲೆ ಹೇಳಿ ನೋಡಿ ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು ಭಗವಂತನ ಅಂಶ ಇರತ್ತಂತೆ ಯಾಕಂತ ಹೇಳಿದ್ರೆ ನಾವೆಲ್ಲರೂ ಭಗವಂತನ ಪ್ರೀತಿ ಪಾತ್ರರಾದ ಮಕ್ಕಳು ಆ ನೋಡಿ ಅದಕ್ಕೆ ಅವರಿಗೆ ಹೇಳಿ ನೀನು ನೋಡಪ್ಪ ಭಗವಂತನೇ ನಿನ್ನ ಕ್ಷಮಿಸ್ತಾನೆ ನಾನು ಯಾವ್ದು ದೊಡ್ಡ ವ್ಯಕ್ತಿ ಅಲ್ಲ ನಾನು ನಿನ್ನನ್ನು ಕ್ಷಮಿಸ್ತಾ ಇದ್ದೀನಿ ನಿನ್ನ ಜೊತೆ ಪೀಸ್ ಇರಲಿ ಯಾಕಂತ ಹೇಳಿದ್ರೆ ಮನುಷ್ಯನಿಗೆ ಬೇಕಾಗಿರೋದು ಅತಿ ಹೆಚ್ಚಿದ ನೆಮ್ಮದಿ ನಾವು ಇವು ನಮ್ಮ ಶತ್ರುಗೋಸ್ಕರ ಬೇಡ್ಕೋಬೇಕಂತೆ ಯಾಕಂತ ಹೇಳಿದ್ರೆ ಶತ್ರುಗಳ ನೆಮ್ಮದಿಯಾಗಿದ್ದರೆ ನಾವು ನೆಮ್ಮದಿಯಾಗಿರ್ಬೋದಂತೆ ಶತ್ರುಗಳ ಮನಸ್ಸಲ್ಲಿ ನೆಮ್ಮದಿ ಇಲ್ಲ ಅಂತ ಹೇಳಿದ್ರೆ ನಮಗೆ ಯಾವಾಗಲೂ ಏನಾದರೂ ಒಂದು ಕಿರಿಕಿರಿ ಮಾಡ್ತಾನೆ ಇರ್ತಾರೆ ಹಾಗಾಗಿ ಅವರಿಗೆ ಬೇಡ್ಕೊಳ್ಳಿ ನೆಮ್ಮದಿ ನಿನ್ನ ಜೊತೆ ಇರಲಿ ನಾನು ನಿನ್ನನ್ನು ಕ್ಷಮಿಸ್ಬಿಟ್ಟಿದ್ದೀನಿ ನೀನು ನನ್ನ ನಾನೇನಾದ್ರು ಗೊತ್ತಿಲ್ಲದೆ ತಪ್ಪು ಮಾಡಿದರೆ ಕ್ಷಮಿಸ್ಬಿಡು ಅಂತ ಹೇಳಿ ಆ ವ್ಯಕ್ತಿ ಒಂದು ಬಿಳಿ ಲೈಟಲ್ಲಿ ಮರೆಯಾಗೋದನ್ನ ಕಾಣಿಸ್ ಮೆಡಿಟೇಷನ್ ಮೂಲಕ ಅದನ್ನು ನೋಡ್ತಾ ಹೋಗಿ ಮತ್ತೇನೊಂದು ಅಂತ ಹೇಳಿದ್ರೆ ಆ ವ್ಯಕ್ತಿಗೆ ಒಂದು ಪತ್ರ ಬರೀರಿ ನಿಮ್ಮ ಮನಸ್ಸಲ್ಲಿ ಏನೇನಿದೆಯೋ ಅದೆಲ್ಲವೂ ಆ ವ್ಯಕ್ತಿಗೆ ಒಂದು ಪತ್ರ ಬರೀರಿ ಕೆಟ್ಟ ಮಾತಲ್ಲಿ ಬೈಬೇಕು ಅನ್ಸಿದ್ರು ಆ ಪತ್ರದಲ್ಲಿ ಬರೀರಿ ಮಲಗಕ್ಕಿಂತ ಮುಂಚೆ ಅದನ್ನು ಸುಟ್ಬಿಡಿ ನಿಮ್ಗೆ ಯಾವಾಗ ಯಾವಾಗ ನಾಪಕ ಬರುತ್ತೋ ಎಲ್ಲ ಒಂದು ಬುಕ್ ಇಟ್ಟು ಪ್ರತಿದಿನ ಅದನ್ನು ಬರಿತಾ ಹೋಗಿ ಆದರೆ ಮಲಗಕ್ಕಿಂತ ಮುಂಚೆ ಅದನ್ನು ಸುಟ್ಬಿಡಿ ನೋಡಿ ಸ್ಟಾರ್ಟಿಂಗ್ ಒಂದು ಮೂರು ಪೇಜ್ ಬರೀತೀರ ನೆಕ್ಸ್ಟ್ ಡೇ ಎರಡು ಪೇಜ್ ಬರೀತೀರ ನೆಕ್ಸ್ಟ್ ಡೇ ಒನ್ ಪೇಜ್ ಬರೀತೀರ ಕ್ರಮೇಣವಾಗಿ ಒಂದು ಲೈನ್ಗೆ ಇಳಿಯತ್ತೆ ಇದನ್ನು ಮಾಡ್ತಾ ಬಂದಾಗ ನಮ್ಮ ಮನಸ್ಸು ಕೂಡ ಹಗುರ ಆಗುತ್ತೆ ನಾವು ಕೂಡ ಯಾವಾಗ ಕ್ಷಮೆ ಕೊಡ್ತೀವೋ ನಮ್ಮ ದೇಹದ ಆಹಾರ ಅಂತ ಹೇಳಿದ್ರೆ ಒಬ್ಬ ಮನುಷ್ಯನಿಗೆ ಮ್ಯಾಗ್ನೆಟಿಕ್ ಫೀಲ್ಡ್ ಇರುತ್ತೆ ಅಂತ ಹೇಳುತ್ತೆ ಹಾಗಾಗಿ ಅದು ಕೂಡ ಇಂಪ್ರೂವ್ ಆಗ್ತಾ ಹೋಗುತ್ತೆ ನಿಮ್ಮ ಮನಸ್ಶಾಂತಿನು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ ಧನ್ಯವಾದಗಳು